ಇನ್ನು ಈ ಒಂದು ವಿಡಿಯೋದಲ್ಲಿ ಮುಂದಿನ ಹಂತ ಆದಂಥ ಕಲಾತ್ಮಕ ಯೋಗಾಸನ ಜೋಡಿ ಅಂದರೆ ಆರ್ಟಿಸ್ಟಿಕ್ ಯೋಗಾಸನ ಫೇರ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಇದಾದಮೇಲೆ ಹಂಗೆ ರಿದಮಿಕಲ್ ಲಯಬದ್ಧ ಏನಿದೆ ಅದ್ರ ಬಗ್ಗೆ ಕೂಡ ಇದರ ಹಂತದಲ್ಲಿ ಮಾಹಿತಿ ಪಡ್ಕೊಳ್ಳೋಣ. ಮೊದಲನೇದಾಗಿ ಈಗ ನಾವು ನಮ್ಮ ಒಂದು ದೀರ್ಘಾಯುಷ್ ಯೋಗ ಜೀವನ ಶೈಲಿ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀಡೋದ್ರ ಜೊತೆಗೆ SGFI ಒಂದು ಹೊಸ ಸಿಲೆಬಸ್ ಏನು ಪಠ್ಯಕ್ರಮ ಬಂದಿದೆ ಯೋಗಾಸನಕ್ಕೆ, ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಒದಗಿಸ್ತಾ ಇದ್ದೇವೆ. ಇದು ಅಂತಿಮ ಹಂತದಲ್ಲಿ ಈ ಒಂದು ವಿಡಿಯೋದಲ್ಲಿ ಕಲಾತ್ಮಕ ಯೋಗಾಸನ ಜೋಡಿ ಅಂದರೆ ಆರ್ಟಿಸ್ಟಿಕ್ ಫೇರ್ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಆ ಒಂದು ನಿಯಮಗಳಲ್ಲಿ ಕಲಾತ್ಮಕ ಯೋಗಾಸನ ಜೋಡಿ ಸ್ಪರ್ಧೆ ಇಬ್ಬರು ಕ್ರೀಡಾಪಟುಗಳನ್ನು ಒಳಗೊಂಡಿದೆ. ಗೊತ್ತಿದೆ, ಆಲ್ರೆಡಿ ನಾನು ಹೇಳಿದ್ದೀನಿ. ಇಲ್ಲಿ ಫೇರ್ ಅಂದರೆ ಒಂದು ಜೋಡಿ, ಇಬ್ಬರು ಆಗಿರ್ತಾರೆ. ಕಲಾತ್ಮಕ ಯೋಗಾಸನ ಜೋಡಿ ಸ್ಪರ್ಧೆಯಲ್ಲಿ ಕ್ರೀಡಾಪಟುಗಳು ಇಬ್ಬರು ಹತ್ತು ಹತ್ತು ಆಸನಗಳನ್ನು ಇಬ್ಬರು ಮಾಡಬೇಕು. ಇಲ್ಲಿ ಉದಾಹರಣೆಗಾಗಿ ಎ ಮತ್ತು ಬಿ ಒಂದು ಜೋಡಿಯಲ್ಲಿದ್ದಾರೆ ಅಂದರೆ ಎ ಮತ್ತು ಬಿ ಏನು 10 ಮಾಡಬೇಕು, ಬಿನೂ ಕೂಡ 10 ಆಸನಗಳನ್ನು ಮಾಡಿ ತೋರಿಸ್ಬೇಕು. ಅವು ಆಯ್ಕೆ ಮಾಡ್ಕೊಳ್ತಕ್ಕಂಥ 10 ಆಸನಗಳು ನಾವು ಈ ಮೊದಲೇ ತಿಳಿಸಿದಂತೆ ಮೇಲ್ಕಂಡಂತಹ ABCDE ಈ ಒಂದು ಐಚ್ಛಿಕ ಆಸನ, forward bending, backward bending, side twisting, hand balance, leg balance, ಮುಂಭಾಗುವಿಕೆ, ಹಿಂಭಾಗುವಿಕೆ, ಬಾಡಿ ಟ್ವಿಸ್ಟ್ ಮಾಡುವಿಕೆ, ಕೈಗಳ ಮೇಲೆ ಭಾರ ಬಿಟ್ಟು ಮಾಡ್ತಕ್ಕಂಥ ಮತ್ತು ಕಾಲುಗಳ ಮೇಲೆ ಭಾರ ಬಿಟ್ಟು ಮಾಡ್ತಕ್ಕಂಥ ಬ್ಯಾಲೆನ್ಸ್ ಹೊಂದುವಂಥ ಆಸನಗಳನ್ನು ಅವ್ರು ಮಾಡಬೇಕಾಗ್ತದೆ. ಯೋಗಾಸನ ಮತ್ತು ಭಂಗಿಗಳ ರಚನೆಯನ್ನು ನೀಡಲಾದ ಐಚ್ಛಿಕ ಆಸನಗಳ ಪಟ್ಟಿಯಿಂದ ಆಯ್ಕೆ ಮಾಡಬೇಕು. ನಾ ಹೇಳಿದಂತೆ ಇಬ್ಬರು ಕ್ರೀಡಾಪಟುಗಳು ಒಂದೇ ಸಮಯದಲ್ಲಿ ಎರಡು ವಿಭಿನ್ನ ಬೇರೆ ಬೇರೆ ಆಸನಗಳನ್ನು ಮಾಡಬೇಕು. ಇಲ್ಲಿ ಒಂದು ಗಮನಿಸಬೇಕು, ಈ ಕಲಾತ್ಮಕ ಏನಿದೆ ಆರ್ಟಿಸ್ಟಿಕ್, ಇಲ್ಲಿ ಫೇರ್ ಏನಿದೆ ಇವರು ಡಿಫ್ರೆಂಟ್ ಮಾಡಬೇಕು. ಎ ಮಾಡಿದ್ದು ಬಿ ಮಾಡೋಂಗಿಲ್ಲ, ಬಿ ಮಾಡಿದ್ದು ಎ ಮಾಡೋಂಗಿಲ್ಲ. ಆದರೆ ರಿದಮಿಕ್ನಲ್ಲಿ ಸೇಮ್ ಮಾಡಬೇಕಾಗ್ತದೆ. ಇಲ್ಲಿ ಒಂದಕ್ಕೊಂದು ಇಲ್ಲಿ ಸಾಮೀಪ್ಯ ಗಮನಿಸಿ. ಆರ್ಟಿಸ್ಟಿಕ್ನಲ್ಲಿ ಬೇರೆ ಬೇರೆ ಮಾಡಬಹುದು. ಎನು 10 ಮಾಡಬೇಕು, ಬಿನೂ 10 ಮಾಡಬೇಕು ಇಬ್ಬರು ಫೇರ್ನಲ್ಲಿ. ನೋಡಿ, ಈಗ ಮುಂದಿನ ಹಂತದಲ್ಲಿ ಮತ್ತೆ ಗಮನಿಸೋಣ. ಒಂದೇ ಸಮಯದಲ್ಲಿ ಎರಡು ವಿಭಿನ್ನ ಆಸನಗಳನ್ನು ಅಭ್ಯಾಸ ಮಾಡಬೇಕು. ಇಬ್ಬರು ಕ್ರೀಡಾಪಟುಗಳು ಒಂದೇ ಸಮಯದಲ್ಲಿ ಒಂದೇ ರೀತಿಯ ಆಸನಗಳನ್ನು ಭಂಗಿಗಳನ್ನು ಮಾಡಬಾರದು. ಒಂದು ವೇಳೆ ಮಾಡಿದ ಪಕ್ಷದಲ್ಲಿ ದಂಡ ವಿಧಿಸಲಾಗುತ್ತದೆ, ಅಂದರೆ ಅಂಕಗಳನ್ನು ಕಡಿತ ಮಾಡಲಾಗ್ತದೆ. ಆರ್ಟಿಸ್ಟಿಕ್ ಫೇರ್ನಲ್ಲಿ ಇಬ್ಬರು ಡಿಫ್ರೆಂಟ್ ಇರಬೇಕು, ಒಬ್ಬರು ಮಾಡಿದ್ದು ಇನ್ನೊಬ್ಬರ ಆಸನವನ್ನು ಮಾಡೋಂಗಿಲ್ಲ, ಇಬ್ಬರದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಇರಬೇಕು. ಅದನ್ನು ಇಲ್ಲಿ ಗಮನಿಸ್ಬೇಕು ನಾವು. ಕ್ರೀಡಾಪಟುಗಳು ಪಿರಾಮಿಡ್ ರಚನೆ ಅಥವಾ ಆಸನಗಳನ್ನು ಒಂದರ ಮೇಲೊಂದು ಮಾಡಬಹುದು. ಇಬ್ಬರು ಸೇರಿಕೊಂಡು ಐಚ್ಛಿಕ ಆಸನಗಳ ಪಟ್ಟಿಯಿಂದ ಆಯ್ಕೆ ಮಾಡಿರ್ತಕ್ಕಂಥ ಆಸನಗಳನ್ನು ಅವರು ಇಬ್ಬರು ಕ್ರೀಡಾಪಟುಗಳು ಸೇರಿಕೊಂಡು ಪಿರಮಿಡ್ ರಚನೆ ಮಾಡಬಹುದು ಅಥವಾ ಆಸನಗಳನ್ನು ಒಂದಾದರ ಮೇಲೊಂದರಂತೆ ಮೇಲೊಂದು ಅವ್ರು ಮಾಡಬಹುದು. ಇಲ್ಲಿ ಅವಕಾಶ ಇದೆ ಆರ್ಟಿಸ್ಟಿಕ್ ಫೇರ್ನಲ್ಲಿ.
ಈ ಕಲಾತ್ಮಕ ಯೋಗಾಸನ ಜೋಡಿ ಸ್ಪರ್ಧೆಯು ಪ್ರಸ್ತುತಿ ಸಮಯ ಕೂಡ ಇಲ್ಲಿ 150 ಸೆಕೆಂಡ್ ಇಂದ 180 ಸೆಕೆಂಡ್, ಅಂದರೆ 2.5 ನಿಮಿಷದಿಂದ 3 ನಿಮಿಷ ಅಷ್ಟೇ ಅವ್ರದ್ದು ಸಮಯ ಇರ್ತದೆ, ಅಷ್ಟರಲ್ಲೇ ಮುಗಿಸ್ಬೇಕು. ಇಲ್ಲಿ ಒಂದು ನಿಮಗೆ ಡೌಟ್ ಕ್ಲಿಯರ್, ಆರ್ಟಿಸ್ಟಿಕ್ ಫೇರ್ನಲ್ಲಿ ಒಬ್ಬರು ಮಾಡಿದ್ದು ಇನ್ನೊಬ್ಬರು ಮಾಡೋಂಗಿಲ್ಲ, ಅಟ್ ಎ ಟೈಮು ಕೂಡ ಮಾಡೋಂಗಿಲ್ಲ, ಅದು ವಿಭಿನ್ನವಾಗಿರಬೇಕು. ಸೇಮು ಅವ್ರು ನೋಡಿ ಅವ್ರು ಕಾಪಿ ಮಾಡಿದರೆ ಅಂಕ 0.5 ಕಡಿತ ಆಗ್ತದೆ ಅನ್ನೋದು. ಕ್ರೀಡಾಪಟುಗಳು ಪ್ರದರ್ಶನದ ಸಮಯದಲ್ಲಿ ಕನಿಷ್ಠ 5 ಸೆಕೆಂಡ್ಗಳ ಕಾಲ ಪ್ರತಿಯೊಂದು ಆಸನದ ಭಂಗಿಯಲ್ಲಿ ಸ್ಥಿರವಾಗಿ ನಿಲ್ಲಬೇಕು. ಇಲ್ಲಿ ಕೂಡ ಹಾಗೇನೆ ಆರ್ಟಿಸ್ಟಿಕ್ ಫೇರ್ನಲ್ಲಿ ಕೂಡ ಅವರೇನು ಆಫ್ನಲ್ ಆಸನ, ಬೆಂಡಿಂಗ್ ಆಸನ ಪ್ರದರ್ಶಿಸ್ತಾರೆ, ಮಿನಿಮಮ್ 5 ಸೆಕೆಂಡು ಆ ಆಸನದ ಭಂಗಿಯಲ್ಲಿ ಅವರು ಪೂರ್ಣ ಪ್ರಮಾಣದ ಪೂರ್ಣ ಹಂತದ ಒಂದು ಭಂಗಿಯಲ್ಲಿ ಅವರು ಹೋಲ್ಡಿಂಗ್ನಲ್ಲಿ ನಿಲ್ಲಬೇಕು ಅಂತಕ್ಕಂಥ ನಿಯಮ. ಕ್ರೀಡಾಪಟುಗಳು ಆಸನಗಳನ್ನು ಅನುಕ್ರಮವನ್ನು ಸೀಕ್ವೆನ್ಸನ್ನು ಪ್ರದರ್ಶನಕ್ಕೆ ಮೊದಲು ಆಸನದ ಕೋಡ್ನೊಂದಿಗೆ ಸಲ್ಲಿಸಬೇಕಾಗುತ್ತದೆ. ಇಬ್ಬರು ಕ್ರೀಡಾಪಟುಗಳು 5 ವಿಭಾಗಗಳಿಂದ ಒಟ್ಟು 10 ಆಸನಗಳನ್ನು ಆಯ್ಕೆ ಮಾಡಿ ಸಲ್ಲಿಸಬೇಕಾಗ್ತದೆ. ಇಲ್ಲಿ ಗಮನಿಸಬೇಕು, ಯಾರು ಈಗ ಆರ್ಟಿಸ್ಟಿಕ್ ಫೇರ್ನಲ್ಲಿ ಭಾಗವಹಿಸ್ತಾರೆ, ನಾನು ಹೇಳಿದೆ ಉದಾಹರಣೆ ಎ ಆ್ಯಂಡ್ ಬಿ ಅಂತ. ಎ ಯಾವ ಆಸನಗಳನ್ನು hand balance, leg balance, forward bending, backward bending, side twisting 5 ವಿಭಾಗದಲ್ಲಿ ಏನು ಮಾಡ್ತಾನೆ ಅನ್ನೋದನ್ನು ಒಂದು ಪಟ್ಟಿ ಮಾಡಿ ಕೊಡಬೇಕು ಜಡ್ಜಸ್ಗೆ. ಇನ್ನು ಬಿ ಕೂಡ ಹಾಗೇನೆ, ಆತಂದೇ ಬೇರೆ ಇರ್ತದೆ, ಇತ್ತಂದೇ ಬೇರೆ ಇರ್ತದೆ. ಇಲ್ಲಿಬ್ಬರು ಕೂಡ ಒಂದಾಗಿ ಸೇಮ್ ಆಸನಗಳನ್ನು ಮಾಡುವಂತಿಲ್ಲ, ಅದನ್ನು ಮೊದಲೇ ಅಲ್ಲಿ ಸಲ್ಲಿಸಬೇಕಾಗ್ತದೆ. ಕ್ರೀಡಾಪಟುಗಳು ಪ್ರದರ್ಶನದ ಮೊದಲು ಪೆನ್ಡ್ರೈವ್ನಲ್ಲಿ ಸಂಗೀತವನ್ನು ಸ್ಟೇಜ್ ಮ್ಯಾನೇಜರ್ಗೆ ಸಲ್ಲಿಸಬೇಕಾಗ್ತದೆ. ಅದರಲ್ಲಿ ಪ್ರದರ್ಶನದ ಸಂಗೀತವನ್ನು ಹೊರತುಪಡಿಸಿ ಬೇರೆ ಏನೂ ಇರಬಾರದು ಇಲ್ಲಿ. ಯಾಕಂದರೆ ಈ ಆರ್ಟಿಸ್ಟಿಕ್ ಸಿಂಗಲ್ ಮತ್ತು ಫೇರ್ನಲ್ಲಿ ಮ್ಯೂಸಿಕ್ಕನ್ನು ಬಳಸೋದ್ರಿಂದ ಅವರಿಗೆ ಇಷ್ಟವಾದಂತಹ ಮ್ಯೂಸಿಕ್ಕು ಅದು ಲಯಬದ್ಧವಾಗಿರಬೇಕು. ಎಲ್ಲರೂ ಕೂಡ ಅಲ್ಲಿ ಇರ್ತಕ್ಕಂಥವ್ರಿಗೆ ಯೋಗಾಸನಕ್ಕೆ ಸೀಮಿತವಾಗಿರ್ತಕ್ಕಂಥ ಒಂದು ಮ್ಯೂಸಿಕ್ಕನ್ನು ಬಳಸ್ಕೊಂಡು ಅದು ಪೆನ್ಡ್ರೈವ್ನಲ್ಲಿ, ಬೇರೆ ಅದನ್ನು ಬಿಟ್ಟರೆ ಬೇರೆ ಏನೋ, ಯಾಕಂದರೆ ಅವ್ರಿಗೆ ಸಮಯ ವ್ಯರ್ಥ ಆಗುತ್ತೆ, ಅದಷ್ಟೇ ಅಲ್ಲಿರಬೇಕು. ಅಥವಾ ಅವ್ರದ್ದೇ ಆದಂಥ ಒಂದು ರೀಚಾರ್ಜಬಲ್ ಒಂದು ಬ್ಲೂಟೂತನ್ನು ಕೂಡ ಅವ್ರು ತೆಗೆದುಕೊಂಡು ಬಂದಿರಬಹುದು, ಅಲ್ಲಿ ಅದನ್ನು ಸೆಟ್ ಮಾಡ್ಕೊಂಡು ಮೊದಲೇ ಬಂದಿರಬಹುದು, ಅದು ಕೂಡ ಇನ್ನೂ ಪ್ಲಸ್ ಪಾಯಿಂಟ್. ಇಲ್ಲಿ ಅವರು ಪೆನ್ಡ್ರೈವ್ನಲ್ಲಿ ಆ ಸಂಗೀತವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಜಡ್ಜ್ಮೆಂಟ್ ಮಾಡ್ತಕ್ಕಂತಹ ಸ್ಟೇಜ್ ಮ್ಯಾನೇಜರ್ಗೆ ಅದನ್ನು ಒಪ್ಪಿಸ್ಬೇಕಾಗ್ತದೆ. ಇನ್ನು ಅದೇ ಪ್ರಕಾರದಲ್ಲಿ ಈಗ ಇನ್ನೊಂದು ಹಂತಕ್ಕೆ ನಾವು ಬರೋದಾದರೆ, ಮುಂದಿನ ಹಂತದಲ್ಲಿ ಲಯಬದ್ಧ ರಿದಮಿಕ್ ಜೋಡಿ.